ಈ ಒಂದು ಹೋಮ್ ರೆಮಿಡಿನ ತಪ್ಪಾಗಿ ನೀವು ಯೂಸ್ ಮಾಡಬೇಡ್ರಿ. ಒಂದು ವೇಳೆ ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಕೂದಲು ಇಷ್ಟೊಂದು ದಪ್ಪ ತಿಕ್ನೆಸ್ ಅಂತ ಹೇಳ್ತಾರಲ್ಲ, ಆಮೇಲೆ ಕೂದಲು ಎಷ್ಟೇ ಉದುರ್ತಾ ಇರಲಿ, ನಿಮ್ಮ ಕೂದಲು ಇಷ್ಟು ದಪ್ಪ ಬರ್ತಾವೆ ಖರೇನ ನಿಮಗೆ ಸಂಭಾಳ್ಸೋಕ್ಕಾಗಂಗಿಲ್ಲ ರೀ. 15 ದಿನದೊಳಗೆ 2 ಸರಿ ಕೂದಲು ಕಟ್ ಮಾಡಬೇಕಾಗುತ್ತೆ ನೀವು. ಖರೇನೆ ಇಷ್ಟೊಂದು ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ಈ ಒಂದು ಹೋಮ್ ರೆಮಿಡಿ. How ಆರ್ಬೇಕು ನೀವು, ಸೂಪರಾಗಿರುತ್ತೆ. ಇಷ್ಟೊಂದು ಒಳ್ಳೆಯ ಒಂದು ರಿಸಲ್ಟ್ ನೀವು ಯಾವತ್ತೂ ನೋಡಿರೋದಿಲ್ಲ. ಸೊ ನಿಮ್ಮ ಕೂದಲು ಇಷ್ಟೊಂದು ಉದ್ದ ಬರ್ತಾವೆ, ದಪ್ಪ ಬರ್ತಾವೆ, ಸಂಭಾಳ್ಸೋಕ್ಕಾಗಂಗಿಲ್ಲ ನಿಮಗೆ. ಸೊ ನೀವು ನಿಮ್ಮ ಕನಸು ಕಂಡಿರ್ತೀರಿ, ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾನು ಕೂದಲು ದಪ್ಪ ಇರಬೇಕು, ಸಿಲ್ಕಿ ಶೈನಿ ಇರ್ಬೇಕು, ಎಲ್ಲರ ನಡುವೆ ಅಟ್ರಾಕ್ಟ್ ಆಗ್ಬೇಕಂತ. ಸೊ ಆ ಒಂದು ಕನಸನ್ನು ಇವತ್ತಿನ ಹೋಮ್ ರೆಮಿಡಿ ಒಳಗೆ ನೀವು ಈಡೇರಿಸ್ಕೋಬೋದು ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಾಗ ಏನು ಮಾಡಬಾರ್ದು, ಸೊ ಹೋಗ್ಬಾರ್ದು ರೀ. ಸೊ ನಾವು ನೋಡಿ ಇಲ್ಲಿ ಹೇಳ್ಕೊಡುವಂಥ ಹೋಮ್ ರೆಮಿಡಿ ಒಳಗೆ ಫಸ್ಟ್ ಇಂಗ್ರೀಡಿಯೆಂಟ್ಸ್ ನೋಡಿದ್ರಂದ್ರೆ ಎಲ್ಲರೂ ಖುಷಿಯಾಗಿರ್ತೀರಿ. ಸೊ ನಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ, ರೂಪಾಯಿ ಖರ್ಚಿಲ್ದಂಗೆ 0 ರೂಪಾಯಿ ಖರ್ಚೊಳಗೆ ನಿಮ್ಮ ಲಕ್ಷ ರೂಪಾಯಿ 1000 ರೂಪಾಯಿನ ನೀವು ಉಳಿಸಬಹುದು ಹಾಸ್ಪಿಟ್ಲಿಗೆಲ್ಲ ಖರ್ಚು ಮಾಡೋದನ್ನು. ಯಾಕಂದ್ರೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ ರೀ ಇವಾಗ ಎಲ್ರಿಗೂ. ಸೊ ಹಂಗಾಗಿ ನಾ ಇಲ್ಲಿ ಮೊದಲೇದಾಗಿ ಇಂಗ್ರೀಡಿಯೆಂಟ್ಸ ಈರುಳ್ಳಿನ ತೊಗೊಂಡೀನಿ. ಈರುಳ್ಳಿ ಒಳಗೆ ಇಷ್ಟೊಂದು ಒಳ್ಳೆಯ ಒಂದು ಅಂಶ ಅದ ರೀ, ಪದಾರ್ಥ ಅದ, ಸಲ್ಫರ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ನಮ್ಮ ಕೂದಲನ್ನು ಜಲ್ದಿ ಉದುರೋದನ್ನು ನಿಲ್ಲಿಸುತ್ತೆ. ಆಮೇಲೆ ನಮ್ಮ ಕೂದಲನ್ನು ದಟ್ಟವಾಗಿ ಅಂದರೆ ಥಿಕ್ನೆಸ್ ಮಾಡಲಿಕ್ಕೆ ಭಾಳ ಜಲ್ದಿನೇ ಹೆಲ್ಪ್ ಮಾಡುತ್ತೆ ರೀ. ಆಮೇಲೆ ನಮ್ಮ ಸ್ಕ್ಯಾಲ್ಪಲ್ಲಿ ಏನೇ ಒಂದು ಇಚ್ಚಿನೆಸ್ ಆಗಿರಲಿ, ಏನೇ ಒಂದು ಹುಣ್ಣಾಗ್ತಾ ಇರಲಿ, ಸೊ ಅದನ್ನೆಲ್ಲ ನಿಲ್ಲಿಸಿ ನಮ್ಮ ಕೂದಲನ್ನು ಜಲ್ದಿನ ರೀಗ್ರೋತ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ಒಂದು ಜಾಗದೊಳಗೆ ಒಂದು 10 ಕೂದಲು ಬೆಳೆಯೋಂಗೆ ಮಾಡುತ್ತೆ ಈ ಒಂದು ಈರುಳ್ಳಿ. ಸೊ ಈರುಳ್ಳಿ ಒಳಗೆ ನಾ ಅದೇ ಹೇಳಿದೆ, ಸಲ್ಫರ್ ಅನ್ನೋ ಪದಾರ್ಥ ಇರೋದ್ರಿಂದ ನಮ್ಮ ಕೂದಲನ್ನು ಜಲ್ದಿ ರೀಗ್ರೋತ್ ಮಾಡಲಿಕ್ಕೆ, ಹೇರ್ ಫಾಲ್ ಕಂಟ್ರೋಲ್ ಮಾಡಲಿಕ್ಕೆ, ನಮ್ಮ ಒಂದು ಕೂದಲಿಗೆ ಒಂದು ಶೈನಿಂಗ್ ಆ್ಯಡ್ ಮಾಡಲಿಕ್ಕೆ, ನಮ್ಮ ಕೂದಲಿಗೆ ಒಂದು ಕಲರ್ನ ತುಂಬಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಸೊ ಇವನ್ನೆಲ್ಲ ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ಇಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ಖರೇನ ನೀವು ಹೌ ಹಾರ್ಬೇಕು. ನಿಮ್ಮ ಕೂದಲು ಇಷ್ಟು ಜಲ್ದಿನ ಈ ವಿಂಟರ್ ಸೀಸನ್ ಒಳಗೆ ಉದ್ರದ್ ನಿಲ್ಲುತ್ತೆ ರೀ ಖರೇನ ನೀವು ಅನ್ಕೊಳ್ತೀರಿ. ಸೊ ಯಾಕೆ ನಾನು ಮೊದಲನೇ ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತೇಳಿ, ಯಾಕಂದ್ರೆ ಅಷ್ಟು ಒಂದು ಒಳ್ಳೆ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ನನ್ನ ಚಾನಲ್ ಒಳಗೆ ಎಲ್ಲ ಒಂದಿಷ್ಟು ವಿಡಿಯೋಸನ್ನು ನಾನು ಹಾಕೀನಿ. ಸೊ ಹೋಗಿ ನೋಡಿರಿ, ನಿಮ್ಮ ಡಯಟ್ ಫಾಲೋ ಮಾಡ್ಬೋದು. ಅಂದ್ರೆ ನಿಮ್ದು ಯಾವುದೇ ಒಂದು ಡಯಟ್ ಇರಲಾರ್ದನ ನಿಮ್ಮ ವೇಟನ್ನು ಜಲ್ದಿ ಕಡಿಮೆ ಮಾಡ್ಕೋಬೋದು ಅಂಥ ಡ್ರಿಂಕ್ಸನ್ನು ಸಹಿತ ನಾನು ಹಾಕೀನಿ. ಸೊ ಹೋಗಿ ನೋಡಿರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಆಮ್ಲ ತೊಗೊಂಡೀನಿ. ಸೊ ಆ ಈರುಳ್ಳಿ ತೊಗೊಂಡಿದ್ದೆಲ್ಲ ಅದರೆಲ್ಲ ಸಿಪ್ಪಿ ತೆಗೆದು ಚಲೋತ್ನಂಗೆ ತೆರ್ಕೊಂಡೀನಿ ರೀ ನಾನು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಆಮ್ಲ ತೊಗೊಂಡೀನಿ. ಸೊ ಕನ್ಫ್ಯೂಸ್ ಮಾಡ್ಕೋಬ್ಯಾಡ್ರಿ, ಆಮ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂಥೇಳಿ, ಯಾಕಂದ್ರೆ ಫ್ರಿಜ್ ಒಳಗೆ ಇಟ್ಟಿದ್ವಿ ನಾವು, ಸೊ ಕಲರ್ ಚೇಂಜ್ ಆಗಿದೆ. ಸೊ ಅದನ್ನು ಒಂದು ಸಹಿತ ತೊಗೊಂಡೀನಿ. ನಾ ಇಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸನ್ನ ಯಾವುದನ್ನು ನೀವು ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ, ಯಾಕಂದರೆ ಇದ್ರೊಳಗೆ ಅಷ್ಟೊಂದು ಒಳ್ಳೆಯ ಒಂದು ಪದಾರ್ಥ ಅಂದರೆ ಒಳ್ಳೆಯ ಒಂದು ಗುಣ ಅದ ರೀ ನಮ್ಮ ಕೂದಲಿಗೆ. ಸೊ ಹಂಗಾಗಿ ಈ ಆಮ್ಲ ಬಂದುಬಿಟ್ಟು ನಮ್ಮ ಕೂದಲನ್ನು ತಿಕ್ನೆಸ್ ಮಾಡಲಿಕ್ಕೆ, ದಪ್ಪಗೊಳಿಸಲಿಕ್ಕೆ, ನಮ್ಮ ಕೂದಲನ್ನು ಮ್ಯಾನೇಜಬಲ್ ಮಾಡಲಿಕ್ಕೆ, ಸಿಲ್ಕಿ ಶೈನಿಂಗ್ ಮಾಡಲಿಕ್ಕೆ, ಆಮೇಲೆ ನಮ್ಮ ಕೂದಲ ರೀಗ್ರೋತ್ ಮಾಡಲಿಕ್ಕೆ, ನಮ್ಮ ಕೂದಲ ಬೆಳ್ಳಗಾಗಿದ್ದರೆ ಅದನ್ನು ಕಪ್ಪು ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಆಮ್ಲ. ಹೋಗಿ ನೀವು ಗೂಗಲ್ನ ಸರ್ಚ್ ಮಾಡ್ಬೋದು, ಗೊತ್ತಾಗುತ್ತೆ ಇದ್ರ ಬಗ್ಗೆ ಎಲ್ಲನೂ ಹೌಹಾರ್ಬೇಕು ನೀವು, ಅಷ್ಟೊಂದು ಸೂಪರಾಗಿರುವಂಥ ಒಂದು ಒಳ್ಳೆಯ ಒಂದು ಪದಾರ್ಥ ಅಂತ ಹೇಳ್ಬೋದು. ನಮ್ಮ ಕೂದಲಿಗೆ ಒಂಥರ ಹಾರ್ಲಿಕ್ಸ್, ಎನರ್ಜಿ ಬೂಸ್ಟ್ ಏನು ಬೇಕಾದರೂ ಹೇಳ್ಬೋದು ನೀವು. ಒಂಥರ ರಾಮಬಾಣ ಇದ್ದಂಗೆ ರೀ ಅದು ನಮಗೆ ಆಮ್ಲ. ಸೊ ಅದನ್ನು ಸಹಿತ ನಾ ಇಲ್ಲಿ ಚಲೋತ್ನಂಗೆ ತೊಳ್ಕೊಂಡು ತೆರ್ಕೊಂಡೇನಿ ರೀ. ನೀವು ಕ್ವಾಂಟಿಟಿ ಹೆಚ್ಚು ಕಡಿಮೆ ಇಲ್ಲಿ ಮಾಡ್ಕೊಳ್ಬಹುದು. ಸೊ ಇಲ್ಲಿ ನಾನು ಒಂದು ಆಮ್ಲಾನ ಚಲೋತ್ನಂಗೆ ತೆರ್ಕೊಂಡೀನಿ. ತರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು, ಅಂದರೆ ಮೂರನೇ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಶುಂಠಿ. ಸೊ ಶುಂಠಿ ಕೂಡ ನಮ್ಮ ಒಂದು ಮನೆಯೊಳಗೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ ರೀ. ಅದರಲ್ಲೂ ಈ ಚಳಿಗಾಲದೊಳಗೆ ನಾವು ಇದ್ರದ್ದು ಒಂದು ಕಷಾಯ ಅದು ಇದು ಮಾಡ್ಕೊಂಡು ಕುಡಲಿಕ್ಕೆ ಅಂಥೇಳಿ ತೊಗೊಂಡು ಬಂದೇ ಬಿಟ್ಟಿರ್ತೀವಿ. ಆಮೇಲೆ ಇದು ಡೈಜೆಷನ್ಗೆ ಅಂದ್ರೆ ಸಾರಿ ಡೈಜೆಸ್ಟಿಗೆ ಬಹಳ ಒಳ್ಳೆಯ ಒಂದು ಪದಾರ್ಥ ರೀ ಶುಂಠಿ. ಸೊ ಏನೇ ಒಂದು ಇದ್ರೊಳಗೆ ಹಾಕಿರುವಂಥ ನೀವು ಇಂಗ್ರೀಡಿಯೆಂಟ್ಸ್ ಸ್ಕಿಪ್ ಮಾಡಿದರೂ ಕೂಡ, ಬಟ್ ಈ ಒಂದು ಶುಂಠಿನ ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಇದು ನಮ್ಮ ಕೂದಲನ್ನು ಜಲ್ದಿ ಉದುರೋದನ್ನು ನಿಲ್ಲಿಸುವಂಥ ಕೆಲಸ ಮಾಡುತ್ತೆ. ನಮ್ಮ ಸ್ಕ್ಯಾಲ್ಪಲ್ಲಿ ಏನಾದರೂ ಇಚ್ಚಿನೆಸ್ ಆಗಿರಲಿ, ಏನೇ ಒಂದು ಆಗಿರಲಿ, ಸೊ ಅದನ್ನೆಲ್ಲ ಹುಣ್ಣಾಗಿರಲಿ, ಅದನ್ನೆಲ್ಲ ತೆಗೆದು ಹಾಕಿ ನಮ್ಮ ಒಂದು ಕೂದಲನ್ನು ಜಲ್ದಿ ಉದುರುವುದನ್ನು ನಿಲ್ಲಿಸುತ್ತೆ. ನಮ್ಮ ಕೂದಲನ್ನು ದಪ್ಪಗೊಳಿಸ್ಲಿಕ್ಕೆ ಭಾಳ ಸಹಾಯ ಮಾಡುತ್ತೆ. ಸೊ ಇದನ್ನು ಮಾತ್ರ ಸ್ಕಿಪ್ ಮಾಡಲಿಕ್ಕೆ ಹೋಗಬಾರ್ದು. ನೀವು ಜಾಸ್ತಿ ಇಲ್ಲಾಂದರೂ ಒಂದು ಸ್ವಲ್ಪನಾದರೂ ಹಾಕ್ಕೊಳ್ಳೇಬೇಕು ನೀವು. ಸೊ ಇದು ನನ್ನ ಕಡೆಯಿಂದ ನಿಮಗೆ ಒಂದು ರಿಕ್ವೆಸ್ಟ್ ಅಂತ ತಿಳ್ಕೊರಿ, ಅಥವಾ ಒಂದು ಏನೋ ಒಂದು ಅಂತ ತಿಳ್ಕೊರಿ. ಸೊ ಏನೋ ಒಂದು ಕನ್ಸರ್ನಿಂದ ಹೇಳಿಕತ್ತೀನಿ. ಸೊ ಸ್ಕಿಪ್ ಮಾತ್ರ ಮಾಡ್ಲಿಕ್ಕೆ ಹೋಗಬೇಡ್ರಿ ಶುಂಠಿನ. ಸೊ ಇದನ್ನು ಸಹಿತ ಚಲೋ ಹೊತ್ನ್ಯಾಗ ತೆರ್ಕೊಳ್ರಿ. ನಾ ಇಲ್ಲಿ ಒಂದು 2 ಇಂಚು ತೊಗೊಂಡೀನಿ. ಅದನ್ನು ಚಲೋ ಹೊತ್ನ್ಯಾಗ ತೊಳ್ಕೊಂಡನ ನೀವು ಯೂಸ್ ಮಾಡಿರಿ, ಏನೇ ಯೂಸ್ ಮಾಡಿದರು. ಸೊ ಫೋರ್ತ್ ಒನ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಕರಿಬೇವು ತೊಗೊಂಡೀನಿ. ಸೊ ಕರಿಬೇವು ನಮಗೆ ನ್ಯಾಚುರಲ್ಲಾಗಿ ನಮಗೆ ದೇವ್ರು ಕೊಟ್ಟಂಥ ಒಂದು ಕೊಡುಗೆ, ಅದು ಫ್ರೀಯಾಗಿ ಗಿಫ್ಟ್ ರೀ ಇದು. ಸೊ ಈ ಕರಿಬೇವು ನಮ್ಮ ಕೂದಲನ್ನು ದಪ್ಪಗೊಳಿಸ್ಲಿಕ್ಕೆ, ತಿಕ್ನೆಸ್ ಮಾಡಲಿಕ್ಕೆ, ನಮ್ಮ ಕೂದಲಲ್ಲಿ ಸಿಲ್ಕಿ ಶೈನಿಂಗ್ ಆ್ಯಡ್ ಮಾಡಲಿಕ್ಕೆ, ನಮ್ಮ ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ, ಹೇರ್ ಫಾಲ್ನ ಕಂಟ್ರೋಲ್ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಜೊತೆಗೆ ನಮ್ಮ ಕೂದಲು ಬೆಳ್ಳಗಾಗೋದನ್ನು ತಡೆ ಹಿಡಿದು ನಮ್ಮ ಕೂದಲಿಗೆ ಕಪ್ಪು ಕಲರ್ನ ಆ್ಯಡ್ ಮಾಡುವಂಥ ಕೆಲಸ ಮಾಡುತ್ತೆ ರೀ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಫ್ಲ್ಯಾಕ್ಸ್ ಸೀಡ್ ಅಂತ ಹೇಳ್ತೀವಿ, ಅಗಸೆ ಬೀಜ ಅಂತ ಹೇಳ್ತೀವಿ. ಸೊ ಇದನ್ನು ಸಹಿತ ನಾ ಎಲ್ಲ ತೊಗೊಂಡೀನಿ ಇಲ್ಲಿ. ಸೊ ಇದು ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದ್ರ ಚಟ್ನಿ ಮಾಡ್ತಾರೆ. ಇಷ್ಟೊಂದು ಸೂಪರ್ ಆಗಿರುತ್ತೆ ಖರೇನ. ನೀವು ಇದನ್ನು ಡಯಟ್ ಒಳಗೆ ಯೂಸ್ ಮಾಡ್ಬೋದು, ನಿಮ್ಮ ಸ್ಕಿನ್ನಿಗೆ ಹಚ್ಕೊಳ್ಬೋದು, ನಿಮ್ಮ ಕೂದಲಿಗಂತೂ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ದೇವ್ರು ಕೊಟ್ಟಂಥ ಒಂದು ಉಡುಗೊರೆ ಅಂತ ಹೇಳ್ಬೋದು. ಇಂಥ ಸಣ್ಣ ಸಣ್ಣ ಟಿಪ್ಸ್ನ, ಇಂಥ ಸಣ್ಣ ಸಣ್ಣ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೀವು ಸಾವಿರಾರು ರೂಪಾಯಿನ ಉಳಿಸ್ಬೋದು ರೀ. ಯಾಕಂದರೆ ಇವಾಗ ನಾವು ಎಷ್ಟೋ ದುಡ್ಡು ಕೊಟ್ಟು ನಾವು ಒಡವೆ ಹಾಕ್ಕೊಂಡಿವೀಪ ಅಂತಂತಂದ್ರೆ ನಮ್ಮ ಕೇಶ ಅಂದರೆ ನಮ್ಮ ಒಂದು ಕೂದಲು ಇರಲಿಲ್ಲಪ್ಪ ಚಂದಾಗೆ ಅಂತಂದ್ರೆ ಅದು ವೇಸ್ಟ್ ರೀ, ಹೌದಲ್ರಿ? ಸೊ ಅಸಹ್ಯ ಕಾಣಿಸುತ್ತೆ. ಸೊ ಇದು ಅಷ್ಟೇ ಇಂಗ್ರೀಡಿಯೆಂಟ್ಸ್ ಅಲ್ದನ ನಾ ಇನ್ನೂ ನಿಮಗೆ ಇಂಗ್ರೀಡಿಯೆಂಟ್ಸ್ ಮುಂದೆ ಹಾಕೀನಿ. ಸೊ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡ್ರಿ ಅಂತ ಅದಕ್ಕೆ ಹೇಳಿಕತ್ತೀನಿ. ಸೊ ನಾ ಇಲ್ಲಿ ಒಂದು ಕಬ್ಬಿಣದ ಕಡಾಯಿನ ತೊಗೊಳ್ರಿ. ಆದಷ್ಟು ಕಬ್ಬಿಣದ ಕಡಾಯಿ ತೊಗೊಳ್ಳಿಕ್ಕೆ ಟ್ರೈ ಮಾಡಿರಿ. ಕಬ್ಬಿಣದ ಕಡಾಯಿ ತೊಗೊಳೋದ್ರಿಂದ ಅದ್ರೊಳಗೆ ಐರನ್ ಅಂಶ ಇರೋದ್ರಿಂದ ನಮ್ಮ ಸ್ಕ್ಯಾಲ್ಪಿಗೆ ಅದು ಐರನ್ ಸಿಕ್ತಪ್ಪ ಅಂತಂದ್ರೆ ನಮ್ಮ ಕೂದಲು ಜಲ್ದಿನೇ ಉದುರೋದು ನಿಲ್ಲುತ್ತೆ ರೀ. ನಮ್ಮ ಕೂದಲು ಒಂದು ಶಕ್ತಿಯುತವಾಗಿ ಅಂದ್ರೆ ನಮ್ಮ ಕೂದಲದ ರೂಟ್ಸ್ ಏನಿರುತ್ತೆ ಅದು ಗಟ್ಟಿಗೊಳಿಸುವಂಥ ಕೆಲಸ ಮಾಡುತ್ತೆ ರೀ ಐರನ್. ಸೊ ಹಾಗಾಗಿ ನಾ ಇಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡೀನಿ. ಒಂದು 250 ಗ್ರಾಮ್ ಅಂದ್ರೆ ಪಾವು ಕೆಜಿ ಅಂತ ಹೇಳ್ತೀವಿ ನಾವು. ಸೊ ಅಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡೀನಿ. ನೀವು ನಾ ಹೇಳ್ದೆ ನಿಮಗೆ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ, ಜಾಸ್ತಿ ಕಡಿಮೆ.
ಆಯಿಲನ್ನು. ಸೊ ನಾ ಇಲ್ಲಿ ತೆರೆದಿಟ್ಟಿದ್ನೆಲ್ಲ ಆಮ್ಲ ಅಂದರೆ ಗುಡ್ಡದ ನೆಲ್ಲಿಕಾಯಿ, ಶುಂಠಿ ಮತ್ತು ಈರುಳ್ಳಿನ ಎಲ್ಲನೂ ಹಾಕ್ಕೊಂಡೀನಿ. ಹಾಕ್ಕೊಂಡಾದ್ಮೇಲೆ ಇದಕ್ಕೆ ನಾನು ಕರಿಬೇವು ಸಹಿತ ಆ್ಯಡ್ ಮಾಡ್ಕೊಂಡೀನಿ. ನೀವು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಾಗ ಸ್ವಲ್ಪ ಅದು ಬಿಸಿ ಆಗಲಿ, ಬಿಸಿ ಆದಮೇಲೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕೋಬೇಕಾಯ್ತು. ಸ್ವಲ್ಪ ಅದು ಇನ್ನೂ ತಣ್ಣಗಿದ್ದಾಗ ಎಲ್ಲ ಹಾಕಲಿಕ್ಕೆ ಹೋಗ್ಬೇಡ್ರಿ. ಇಂಥ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ. ಸೊ ಹಂಗಾಗಿ ಹೇಳಿಕತ್ತಿದ್ದು ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ ಅಂಥೇಳಿ. ಸೊ ಇನ್ನೂ ಇದಕ್ಕೆ ಇಂಗ್ರೀಡಿಯೆಂಟ್ಸ್ನ ನಾನು ಆ್ಯಡ್ ಮಾಡೀನಿ ಅಂತ ಹೇಳಿಕತ್ತೀನಿ. ಸೊ ಸ್ಕಿಪ್ ಮಾಡಿ ನೋಡಬ್ಯಾಡ್ರಿ, ಆಮೇಲೆ ರಿಸಲ್ಟ್ ಸಿಗಲಿಲ್ಲ ಅನ್ನೋಕೆ ಹೋಗ್ಬೇಡ್ರಿ. ಜಸ್ಟ್ ನೀವು ವಾರದಾಗ 1ರಿಂದ 2 ಸರಿ ಹಚ್ಕೊಂಡು ಸಾಕ್ರಿ ಇದನ್ನು. ಸೊ ಎಷ್ಟೊಂದು ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ, ಖರೇನ ಹೌಹಾರ್ಬೇಕು ನೀವು. ಸೊ ನೆಕ್ಸ್ಟ್ ಒಂದು ಬಂದುಬಿಟ್ಟು ಇಲ್ಲಿ ಫ್ಲ್ಯಾಕ್ಸೀಡ್, ಅಗಸೆ ಬೀಜ ಅಂತ ಹೇಳ್ತೀವಿ, ಅದನ್ನು ಸಹಿತ ನಾನು ಇಲ್ಲಿ ಒಂದು ಸ್ಪೂನನ್ನು ಹಾಕ್ಕೊಂಡೀನಿ. ಸೊ ಇದನ್ನೆಲ್ಲ ಏನು ಮಾಡ್ಬೇಕಪ್ಪ ಅಂದ್ರೆ ಸಿಮ್ ಉರಿ ಒಳಗೆ ಇಟ್ಕೊಂಡು ಚಲೋತ್ನಂಗೆ ಕುದಿಸ್ಕೊಳ್ರಿ. ಇದನ್ನು ಚಲೋತ್ನಂಗೆ ಕುದಿಸ್ಕೋಬೇಕಾಗುತ್ತೆ, ಯಾಕಂದರೆ ಇದ್ರೊಳಗೆ ಇರುವಂಥ ಒಂದು ಅಂಶ, ಒಳ್ಳೆಯ ಅಂಶ ಏನಿರುತ್ತೆ ಆ ಒಂದು ಆಯಿಲ್ ಒಳಗೆ ಹೋಗಬೇಕಾಗುತ್ತೆ. ಹಾಗಾಗಿ ಸೊ ನಾ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದೆ, ಅದು ಬಂದುಬಿಟ್ಟು ಸೂಪರೋ ಸೂಪರ್. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಇದ್ರ ಹೇರ್ ಪ್ಯಾಕ್, ಇದ್ರ ಟೋನರ್, ಇದ್ರ ಆಯಿಲ್ ಆಲ್ರೆಡಿ ಎಲ್ಲ ಶೇರ್ ಮಾಡೀನಿ. ಸೊ ಬಿಂದಾಸಾಗಿ ಯೂಸ್ ಮಾಡಿರಿ, ಸೂಪರಾಗಿರುವಂಥ ರಿಸಲ್ಟ್ ನಿಮ್ದಾಗಿಸ್ಕೊಳ್ರಿ ಖರೇನ. ಸೊ ಇದ್ರ ಬಗ್ಗೆ ಹೋಗಿ ನಿಮ್ಗೆ ಭಾಳ ತಿಳ್ಕೊಬೇಕಂದ್ರೆ ಗೂಗಲ್ನಾಗ ಸರ್ಚ್ ಮಾಡಿರಿ. ಜಸ್ಟ್ ಇದ್ರ ಬಗ್ಗೆ ನೀವು ನೋಡಿ ನಿಮ್ಗೆ ನೀವು ಹೌಹಾರುವಂಥ ಒಂದು ವಿಷಯನ ಅರ್ಥ ಮಾಡ್ಕೊಳ್ತೀರಿ. ಸೊ ನಿಮ್ಮ ಮೆಂತ್ಯ ಕಾಳು ಬಂದುಬಿಟ್ಟು ನಮ್ಮ ಕೂದಲನ್ನು ದಪ್ಪ, ಘನ, ಥಿಕ್ನೆಸ್ ಏನು ಬೇಕಾದ್ರೆ ಟ್ರಿಪಲ್ ಏನು ಬೇಕಾದ್ರೆ ಅನ್ಕೋರಿ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಈ ಒಂದು ಇಂಗ್ರೀಡಿಯೆಂಟ್ಸ್ ಮೇನಾಗಿ. ಸೊ ಇದನ್ನು ಸಹಿತ ನಾ ಇಲ್ಲಿ ಒಂದು ಸ್ಪೂನನ್ನು ಹಾಕ್ಕೊಂಡೀನಿ. ಈ ಮೆಂತ್ಯ ಕಾಳು ರೀ ನಮ್ಮ ಕೂದಲನ್ನು ಮ್ಯಾನೇಜಬಲ್ ಮಾಡುತ್ತೆ, ನಮ್ಮ ಕೂದಲನ್ನು ಸಿಲ್ಕಿ ಶೈನಿಂಗ್ ಮಾಡುತ್ತೆ, ನಮ್ಮ ಕೂದಲನ್ನು ಥಿಕ್ನೆಸ್ ಮಾಡುತ್ತೆ, ನಮ್ಮ ಕೂದಲನ್ನು ಲಾಂಗ್ ಮಾಡುತ್ತೆ. ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಸೊ ಎಲ್ಲ ಹಾಕ್ಕೊಂಡು ಚಲೋತ್ನಂಗೆ ಎಣ್ಣೆ ಒಳಗೆ ಕುದಿಸ್ಕೊಳ್ರಿ, ಸಿಮ್ ಉರಿ ಒಳಗೆ ಇಟ್ಕೊಂಡು. ಸೊ ಕುದಿಸ್ಕೊಂಡು ಇದನ್ನು ಹೆಂಗೆ ಯೂಸ್ ಮಾಡಬೇಕಪ್ಪ ಅಂತಂದ್ರೆ, ಇದನ್ನು ನೀವು ತಿಂಗಳಾನುಗಟ್ಲೆ ಬಾಟಲ್ ಒಳಗೆ ಸ್ಟೋರ್ ಮಾಡ್ಬೋದು ರೀ. ಇದನ್ನೆಲ್ಲ ಚಲೋತ್ತಂಗೆ ಕುದಿಸ್ಕೊಂಡು ರಾತ್ರಿ ಈ ಒಂದು ಕಡಾಯಿ ಒಳಗೆ ಹಂಗೆ ಬಿಟ್ಬಿಡ್ರಿ. ಬೆಳಗ್ಗೆ ಎದ್ದು ತಣ್ಣಗಾಗಿರುತ್ತಲ್ಲ, ಅದನ್ನು ಒಂದು ಬೌಲ್ ಅಥವಾ ಒಂದು ಕಾಜಿನ ಗ್ಲಾಸ್, ಕಾಜಿನ ಡಬ್ಬಿ ಇದ್ರೊಳಗೆ ಸೋಸ್ಕೊರಿ. ಸೋಸ್ಕೊಂಡು ಇದನ್ನು ವಾರದಾಗ ಒಂದು ಸರಿ ಹಚ್ಕೊಳ್ರಿ ಸಾಕು. ನೀವು ನೈಟ್ ಮಲ್ಕೊಳ್ಳೋಗೂ ಸಹಿತ ಹಚ್ಕೊಳ್ಬೋದು. ಇಲ್ಲಪ್ಪ ಅಂದ್ರೆ ಸ್ನಾನ ಮಾಡೋಕ್ಕಿಂತ ಮುಂಚೆ 1 ಅವರ್ ಇದನ್ನ ಹಚ್ಕೊಂಡು ಬಿಟ್ಬಿಡ್ರಿ. ಮೈಲ್ಡ್ ಶಾಂಪೂಯಿಂದ ಸ್ನಾನ ಮಾಡಿರಿ. ಜಸ್ಟ್ ಒಂದು ಸರಿ ಸ್ನಾನ ಒಂದು ಸರಿ ಯೂಸ್ ಮಾಡಿರಿ, ನಿಮ್ಗೆ ಇದರ ರಿಸಲ್ಟ್ ಕಣ್ಣು ಮುಂದೆ ಸಖತ್ತಾಗಿರುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ. ಸೊ ಮತ್ತೆ ನಿಮ್ಗೆ ಯಾವುದಾದ್ರೂ ವಿಡಿಯೋ ಬೇಕಪ್ಪ ಅಂದ್ರೆ ಚಿಕ್ಕದಾಗಿ ಮೆಸೇಜ್ ಮಾಡಿ ತೊಗೊಂಡು ಬರ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ.